PWD ಮತ್ತು Zp ಹಾಗೂ ಡ್ರಿಂಕಿಂಗ್ ವಾಟರ್ ಇಲಾಖೆಯಿಂದ ಅತಿ ವಿಜೃಂಭಣೆಯಿಂದ ಗಣೇಶನ ವಿಸರ್ಜನೆ. ಸುಮಾರು 62 ವರ್ಷಗಳಿಂದ ಪಂಚಾಯತ್ ರಾಜ್ಯ ಇಂಜಿನಿಯರಿಂಗ್ ಉಪವಿಭಾಗ ಅಥಣಿ ಹಾಗೂ ಲೋಕೋಪಯೋಗಿ ಇಲಾಖೆ ಉಪವಿಭಾಗ ಅಥಣಿ ಮತ್ತು ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಉಪವಿಭಾಗ ಅಥಣಿ ಹಾಗೂ ಗುತ್ತಿಗೆದಾರರ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಗಜಾನನ ಮೂರ್ತಿ ಸ್ಥಾಪನೆ ಜೊತೆಗೆ ಸುಮಾರು 7 ದಿನಗಳ ಕಾಲ ವಿಶೇಷ ಪೂಜೆ ಹಾಗೂ ಸಂಗೀತ ರಸಮಂಜರಿ ಕಾರ್ಯಕ್ರಮ, ಮನರಂಜನೆ ಕಾರ್ಯಕ್ರಮ, ನಗಿ ಹಬ್ಬ, ಕಾಮಿಡಿ ಕಿಲಾಡಿಗಳಿಂದ ಹಾಸ್ಯ ಪ್ರದರ್ಶನ ಮತ್ತು ಹಲವು ಶಾಲೆಯ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಚರಿಸುವುದರ ಜೊತೆಗೆ ಒಂದು ದಿನ ಭಕ್ತರಿಗಾಗಿ ಮಹಾಪ್ರಸಾದ ವ್ಯವಸ್ಥೆ, ಇಂತಹ 10 ಹಲವು ಕಾರ್ಯಕ್ರಮಗಳನ್ನು ಆಯೋಜಿಸುವುದರ ಜೊತೆಗೆ ಏಳನೆಯ ದಿನಕ್ಕೆ ತಾಳವಾದ್ಯಗಳ ಮೂಲಕ ಅತಿ ವಿಜೃಂಭಣೆಯಿಂದ ಮೆರವಣಿಗೆ ಮೂಲಕ ಮಂಗಳಮೂರ್ತಿ ಗಣೇಶನ ವಿಸರ್ಜನೆ ಕಾರ್ಯಕ್ರಮ ಅದ್ಧೂರಿಯಾಗಿ ಸಾಗಿತು. ಇದೇ ಸಮಯದಲ್ಲಿ PWD ಅಧಿಕಾರಿ ದಯಾನಂದ್ ಹಿರೇಮಠ್, ಜಿಲ್ಲಾ ಪಂಚಾಯತ್ ಅಧಿಕಾರಿ ವೀರಣ್ಣ ವಾಲಿ, ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿ ಪ್ರವೀಣ್ ಪಾಟೀಲ, ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಅಧಿಕಾರಿ ರವೀಂದ್ರ ಮುರುಗಾಲಿ, ಗೌಡಪ್ಪ ಗುಳಪ್ಪನವರ್, ಮಲ್ಲಿಕಾರ್ಜುನ ಮಗದುಂ, ನಿಂಗಪ್ಪ ದಾಸ್ಯಾಳ, ರವಿ ಅಂಗಡಿ, ಗುತ್ತಿಗೆದಾರ ಶಿವರುದ್ರಪ್ಪ ಗುಳಪ್ಪನವರ್, ಶಿವಾನಂದ ಮಾಲಗಾವಿ, ವಿನಯ ಕರಬಸಪ್ಪ ಗೋಳ, ತಿಪ್ಪಣ್ಣ ಭಜಂತ್ರಿ, ಬಸವರಾಜ್ ಮಗದುಮ ಮತ್ತು ಮುರುಗೇಶ್ ಪಾಟೀಲ, ಶಿವಪುತ್ರ ನಾಯ್ಕ, ರಾಜು ಮರಡಿ, ಕುಮಾರ ಗೊಟ್ಟಿ, ಪ್ರವೀಣ ಭಜಂತ್ರಿ, ಅಮಗೊಂಡ ಬಳಲಗಿ, ಸಿದ್ದು ನೇಮೇಗೌಡರ ಅನೇಕರು ಗಣೇಶ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಸತೀಶ್ ಕೋಳಿ, News Fast Chikkodi.